ರಾಜ್ಯ ಕಾಂಗ್ರೆಸ್ನಲ್ಲಿ ಹಿಂದೂ-ಅಹಿಂದ ಫೈಟ್. ಮುಖ್ಯಮಂತ್ರಿ siddaramaiah ಅಹಿಂದ ಜಪ, ಡಿಸಿಎಂ dk shivakumar Hindu ಜಪ. ಹಿಂದುತ್ವ ಕಡೆ ವಾಲಿದ್ದ ಡಿಕೆಶಿಗೆ ಸಿದ್ದು ಟಾಂಗ್. ಬಜೆಟ್ನಲ್ಲೇ ಟಕ್ಕರ್ ಕೊಟ್ಟ siddaramaiah. ಬಜೆಟ್ನಲ್ಲಿ ಹಿಂದ ಅಲ್ಪಸಂಖ್ಯಾತರಿಗೆ ಬಂಪರ್, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಗಿಫ್ಟ್. ಹಲವು ಘೋಷಣೆಗಳನ್ನ ಮಾಡಿದ siddaramaiah. ಅಹಿಂದ ವರ್ಗಕ್ಕೆ ಗಿಫ್ಟ್ ಕೊಟ್ಟು ಹೀರೋ ಆದ ಸಿದ್ದು. ತನ್ನ ವೋಟ್ ಬ್ಯಾಂಕ್ ಗಟ್ಟಿ ಮಾಡಿಕೊಂಡ ಸಿದ್ದು. ಸಿದ್ದು ಬಜೆಟ್ ಪ್ಲಾನ್ ಪಾಲಿಟಿಕ್ಸ್ ನಿಂದ ಡಿಕೆಶಿಗೆ ಶಾಕ್. ರಾಜ್ಯ ಕಾಂಗ್ರೆಸ್ನಲ್ಲಿ ಹಿಂದೂ-ಅಹಿಂದ ಫೈಟ್ ಜೋರಾಗಿ ನಡೀತಾ ಇದೆ. ಮುಖ್ಯಮಂತ್ರಿ siddaramaiah ಅಹಿಂದ ಜಪ ಮಾಡಿದ್ದಾರೆ. ಡಿಸಿಎಂ dk shivakumar ಹಿಂದೂ ಜಪ ಮಾಡಿದ್ರೆ, ಮುಖ್ಯಮಂತ್ರಿ siddaramaiah ಅಹಿಂದ ಜಪ ಮಾಡಿದ್ರೆ ಡಿಸಿಎಂ dk shivakumar ಹಿಂದೂ ಜಪ ಮಾಡ್ತಾ ಇದ್ದಾರೆ. ಹಿಂದುತ್ವ ಕಡೆ ವಾಲಿದ ಡಿಕೆಶಿಗೆ ಸಿದ್ದು ಸರಿಯಾಗಿಯೇ ಟಾಂಗ್ ಕೊಟ್ಟಿದ್ದಾರೆ. ಬಜೆಟ್ನಲ್ಲೇ ಟಕ್ಕರ್ ಕೊಟ್ಟಿದ್ದಾರೆ ಸಿಎಂ siddaramaiah ನವರು. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ. ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಗಿಫ್ಟ್ ಕೊಟ್ಟು ಟಕ್ಕರ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಲವು ಘೋಷಣೆಗಳನ್ನ ಮಾಡಿದಂತಹ siddaramaiah ಅಹಿಂದ ವರ್ಗಕ್ಕೆ ಗಿಫ್ಟ್ ಕೊಟ್ಟು ಹೀರೋ ಆಗಿದ್ದಾರೆ. ತನ್ನ ವೋಟ್ ಬ್ಯಾಂಕ್ ಗಟ್ಟಿ ಮಾಡಿಕೊಂಡಿದ್ದಾರೆ ಸಿಎಂ siddaramaiah ನವರು. ಸಿದ್ದು ಬಜೆಟ್ ಪ್ಲಾನ್ ಪಾಲಿಟಿಕ್ಸ್ ನಿಂದ ಡಿಕೆಶಿಗೆ ಶಾಕ್ ಆಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹಿಂದೂ-ಅಹಿಂದ ಫೈಟ್. ಮುಖ್ಯಮಂತ್ರಿ siddaramaiah ಅಹಿಂದ ಜಪ, ಡಿಸಿಎಂ dk shivakumar ಹಿಂದೂ ಜಪ. ಹಿಂದುತ್ವ ಕಡೆ ವಾಲಿದ್ದ ಡಿಕೆಶಿಗೆ ಸಿದ್ದು ಟಾಂಗ್. ಬಜೆಟ್ನಲ್ಲೇ ಟಕ್ಕರ್ ಕೊಟ್ಟ siddaramaiah. ಬಜೆಟ್ನಲ್ಲಿ ಹಿಂದ ಅಲ್ಪಸಂಖ್ಯಾತರಿಗೆ ಬಂಪರ್, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಗಿಫ್ಟ್. ಹಲವು ಘೋಷಣೆಗಳನ್ನ ಮಾಡಿದ siddaramaiah. ಅಹಿಂದ ವರ್ಗಕ್ಕೆ ಗಿಫ್ಟ್ ಕೊಟ್ಟು ಹೀರೋ ಆದ ಸಿದ್ದು. ತನ್ನ ವೋಟ್ ಬ್ಯಾಂಕ್ ಗಟ್ಟಿ ಮಾಡಿಕೊಂಡ ಸಿದ್ದು ಬಜೆಟ್ ಪ್ಲಾನ್ ಪಾಲಿಟಿಕ್ಸ್ ನಿಂದ ಡಿಕೆಶಿಗೆ ಶಾಕ್. ರಾಜ್ಯ ಕಾಂಗ್ರೆಸ್ನಲ್ಲಿ ಹಿಂದೂ ಅಹಿಂದ ಫೈಟ್ ಜೋರಾಗಿ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಹಿಂದ ಜಪ ಮಾಡಿದ್ದಾರೆ. ಡಿಸಿಎಂ dk shivakumar ಹಿಂದೂ ಜಪ ಮಾಡಿದ್ರೆ.